ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಯಾರೂ ತಿಂತಿರ್ಲಿಲ್ಲ, ಪುಕ್ಕಟೆ ಕೊಟ್ಟರು ಚೇಪೆ ಹಣ್ಣು ತಿಂತಿರ್ಲಿಲ್ಲ. 20 ವರ್ಷದಿಂದ ದಿನಕ್ಕೊಂದು ಚೇಪೆ ಹಣ್ಣು, an apple a day keeps a doctor away ಅಂತಾರೆ. ನಾನೊಬ್ಬ ರೈತನ ಮಗನಾಗಿ ಒಂದು ಚೇಪೆ ಹಣ್ಣು can keep 6 doctors away. ಒಂದು ಚೇಪೆ ಹಣ್ಣು, ಸೀಬೆ ಹಣ್ಣು 6 ಆಪಲ್ಗೆ ಸಮ ಅಂತ ಹೇಳಿ ಇವತ್ತು 120 ರೂಪಾಯಿ ಕೆಜಿ ಮಾಡಿದ್ದೀನಿ ನಾನು. ಅದು ನನ್ನ ಹಿರಿಮೆ, ಇದು ಸತ್ಯ ಕೂಡ. ಇವತ್ತು ಕೋಳಿ ಮೊಟ್ಟೆಯ ಬಗ್ಗೆ ದಯವಿಟ್ಟು ತುಂಬಾ ತಪ್ಪು ತಪ್ಪು ಮಾಹಿತಿಗಳು ಬರ್ತಾ ಇದ್ದಾವೆ. ನಾನು 3 ಟಿವಿಗಳು ಮಾತನಾಡಿದ್ದೇನೆ. ಕರ್ನಾಟಕ ರಾಜ್ಯ ಸರ್ಕಾರ ಆಜೀಜ್ ಪ್ರೇಮ್ಜಿ ಅವರು 71 ಲಕ್ಷ ಮೊಟ್ಟೆಯನ್ನು ಪ್ರತಿದಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಕೊಡ್ತಿದ್ದಾರೆ. ಅನ್ಫಾರ್ಚುನೇಟ್ಲಿ ಮಕ್ಕಳು ತಿಂತಾ ಇಲ್ಲ. ನಾನು ಅದನ್ನ ಸರ್ಕಾರ ನನ್ನನ್ನು ಕೇಳ್ಕೊಳ್ತು, ಡಾಕ್ಟ್ರೇ ಮೊಟ್ಟೆ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡಿ ಅಂತ. ಒಬ್ಬ ವೆಟರ್ನರಿ ಡಾಕ್ಟ್ರು ನಾನು ಇಬ್ರು ಸೈಂಟಿಫಿಕ್ ಆಗಿ ವರ್ಕೌಟ್ ಮಾಡಿ ದಿನಕ್ಕೊಂದು ಮೊಟ್ಟೆ ತುಂಬುವುದು ನಿಮ್ಮ ಹೊಟ್ಟೆ, ಇದು ಅಕ್ಷರಶಃ ಸತ್ಯ. ವಂಡರ್ಫುಲ್ ಫುಡ್ ಅದನ್ನೆಲ್ಲ ಮಾಡಿ ಒಪ್ಸಿದ್ದೆ. ಆದರೆ ಮೊನ್ನೆ 3 ದಿವಸದಿಂದ ಅವನು ಯಾರ ಮುಟ್ಟಾಳ ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುತ್ತೆ ಅಂತ ಒಂದು ತಪ್ಪು ಸುದ್ದಿಯನ್ನು ಕೊಟ್ಟು ನಿಮ್ಮನ್ನು ಕನ್ಫ್ಯೂಸ್ ಮಾಡ್ತಿದ್ದಾನೆ. ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಇದ್ದೀನಿ. ನಾನು ಒಬ್ಬನೇ ಡಾಕ್ಟರ್ ಇಂಥ ವೇದಿಕೆಗಳಿಗೆ ಇಂಥವ್ರ ಜೊತೆಯಲ್ಲಿ ಕೂತು ಒಂದು ಅವಕಾಶ ನನ್ನ ಜ್ಞಾನವನ್ನು ನಿಮಗೆ ತಲುಪಿಸ್ಲಿಕ್ಕೆ. ನೋಡಿ, ಕ್ಯಾನ್ಸರ್ ಯಾಕೆ ಬರುತ್ತೆ? ಬಹಳ ಸರಳ. ನಿಮಗೆ ನೆಗಡಿ ಯಾಕೆ ಬರುತ್ತೆ ಅಂದ್ರೆ ಅಲರ್ಜಿಯಿಂದ ಬರುತ್ತೆ. ಬೆಂಗಳೂರು ಸಿಲಿಕಾನ್ ಸಿಟಿ ಅಷ್ಟೇ ಅಲ್ಲ, ಸಿಲಿಕಾನ್ ಸಿಟಿ ಇದೊಂದು allergy city of the world. ನಿಮಗೆ ನೆಗಡಿ ಬರ್ಲಿಕ್ಕೆ ಕಾರಣ ಅಲರ್ಜನ್. ಕ್ಯಾನ್ಸರ್ ಯಾಕೆ ಬರುತ್ತೆ ಡಾಕ್ಟ್ರೆ? ಕಾರ್ಸಿನೋಜೆನ್ ಅಂತೀವಿ ನಾವು. ಸ್ಮೋಕ್ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ 100%. 10 cigarettes per day 10 years ಸೇದಿದ್ರೆ ನಿಮಗೆ ಕ್ಯಾನ್ಸರ್ ಬಂದೇ ಬರುತ್ತೆ, ಅದು ನನಗೆ ಗೊತ್ತಿದೆ. ಆದ್ರೆ ಇಂಥ ಬುರುಡೆ ಸುದ್ದಿಯನ್ನು ಬಿಟ್ಟು ಮೊಟ್ಟೆ ತಿನ್ನುವರು ನಿಮ್ಗೆ ಹೊಟ್ಟೆ ಉರಿಸ್ತಾರೆ. ಅಣ್ಣನ ಮಾತು ಮರ್ತೋಗೋದಕ್ಕೆ ಮೊದಲು ಒಂದು ಹೇಳ್ತೀನಿ, ಕನ್ನಡದಾಗ ಮಾತು. ಅಮ್ಮ, ನಾನೊಬ್ಬ ಪ್ರೊಫೆಸರ್ ಮೆಡಿಕಲ್ ಕಾಲೇಜ್ನಲ್ಲಿ, ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ನಾರ್ತ್ ಇಂಡಿಯನ್ ಸ್ಟೂಡೆಂಟ್ಸ್, ನನ್ನ ಮೆಡಿಕಲ್ ಸ್ಟೂಡೆಂಟ್ಸ್ ಯಾರಾದರೂ ನನ್ನ ಪೇಷಂಟ್ ಜೊತೆಯಲ್ಲಿ ಕನ್ನಡದಲ್ಲಿ ಮಾತಾಡಿದರೆ ಅವನಿಗೆ 5 ಮಾರ್ಕ್ಸ್ ಗ್ರೇಸ್ ಕೊಡೋಂಥ ವೈದ್ಯ ನಾನು. ಮಾಡ್ತಿದ್ದೀನಿ ಸರ್ ಅದು. ಇದು ನನ್ನ ಕನ್ನಡಕ್ಕೆ ಅವ್ರು ಹೇಳ್ತಿದ್ದ ನನಗೆ ಖುಷಿ ಆಗ್ತಿತ್ತು. ನಾನು ಸಂಭ್ರಮ್ ಮೆಡಿಕಲ್ ಕಾಲೇಜ್ KGF ನಲ್ಲಿ ಡೀನ್ ಆಗಿದ್ದೆ. ಅಲ್ಲಿ ಒಬ್ಬ ಕನ್ನಡ ಟೀಚರು ಪುಕ್ಕಟೆ ಬಂದು ನನ್ನ ಹುಡುಗರಿಗೆ ಪಾಠ ಹೇಳ್ಕೊಟ್ರು. ಅದು ನನ್ನ ಹಿರಿಮೆ. ಕನ್ನಡಕ್ಕೆ ಕುವೆಂಪು ಅಣ್ಣ ಅವರು ಹೇಳಿದ್ರು, ಹಿರಿಯರು, ರಾಷ್ಟ್ರಕವಿ, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪ ವೃಕ್ಷವಾಗುವುದು. ಎಂಥ ಒಳ್ಳೆ ಮಾತ್ರಿ. ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಒಂದು ಮೊಟ್ಟೆ 50 ಗ್ರಾಮ್ ಇರುತ್ತೆ. ಮೊಟ್ಟೆ ಒಳಗಿರುವ ಹಳದಿಯನ್ನು ನೀವು ತಿನ್ಬೇಕೋ ಬೇಡ ಅಂತ ನಿಮಗೆ ಕನ್ಫ್ಯೂಷನ್ನು. ನೀವು ಹಳದಿ ತಿಂದಿದ್ರೆ ಮೊಟ್ಟೆನೇ ತಿನ್ಬೇಡಿ. ಇದು ನಾನೆಲ್ಲ ಹೇಳಿದ್ದು ಡಾಕ್ಟರ್ BM Hegde ಅವರು ನನ್ನ ಗುರುಗಳು. ನೀವು ದಯವಿಟ್ಟು ಹಳದಿಯೊಳಗೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ.
ಏನ್ ಡಾಕ್ಟ್ರೆ ಕೊಲೆಸ್ಟ್ರಾಲ್ ಇದೆಯಲ್ಲ, ನಿಮ್ಗೆ ಗೊತ್ತಿರೋ ಕೊಲೆಸ್ಟ್ರಾಲ್ಗಿಂತಲೂ ಹೆಚ್ಚಿಗೆ ನನಗೆ ಗೊತ್ತು. LDL cholesterol ಅಂದ್ರೆ ಒಳ್ಳೆ HDL cholesterol ಅಂದ್ರೆ ಒಳ್ಳೇದು, LDL ಅಂದ್ರೆ ಕೆಟ್ಟದ್ದು. ಇದು ಜಾಸ್ತಿ ಇರೋದ್ರಿಂದ ದಯವಿಟ್ಟು ನನ್ನ ಮಾತನ್ನು ಕೇಳಿ. ಇವತ್ತಿನಿಂದ ಹೆಂಗೆ ಚೇಪೆ ಹಣ್ಣನ್ನ ಫೇಮಸ್ ಮಾಡಿದ್ರಲ್ಲ, ದಿನಕ್ಕೊಂದು ಮೊಟ್ಟೆ ತಿನ್ನಿ, ಪ್ರತಿಯೊಬ್ಬರು ತಿನ್ನಿ, ನೀವು ಲಿಂಗಾಯತರಾದ್ರೂ ತಿನ್ನಿ, ಬ್ರಾಹ್ಮಣರಾದ್ರೂ ತಿನ್ನಿ. ಯಾಕಂದ್ರೆ ಮೊಟ್ಟೆ ವೆಜಿಟೇರಿಯನ್ನು, ಈ ಮೊಟ್ಟೆ ಮರಿ ಮಾಡಲ್ಲ ಕಾವು ಕೊಟ್ರೆ.